ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs ಆರ್ನವ್ ಸೂರ್ಯವಂಶಿ ಎಪಿಸೋಡ್ 33. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಎಸ್ ಆರ್ನಾ, ನಾನು ಅದೇ ಯೋಚನೆಯಲ್ಲಿದ್ದೀನಿ. ಶಾಂತವಾಗಿ ಕೇಳಿ ಬರುವ ಅವಳ ಮಾತು ಕೇಳಲೇ ಚಂದ ಆತನಿಗೆ. ಅವನ ಗರ್ಲ್ ಫ್ರೆಂಡ್ ಮನೆ ಯಾವುದು? ಡ್ರೈವ್ ಮಾಡುತ್ತಲೇ ಕೇಳಿದ್ದ. ನಿಂಗೆ ಗೊತ್ತಾ, ಅವನಿಗೆ ಇಬ್ಬರು ಪ್ರೇಮಿಗಳು. ಒಬ್ಬ ಇಂದು ಸತ್ತವ, ಮತ್ತೊಬ್ಬಳು ಮೂತಿ ಒಂದು ತರಹ ಮಾಡಿ ಮಕ್ಕಳ ಹಾಗೆ ಹೇಳಿದ್ದಳು. ಏನು ಇಬ್ಬರಾ? ಆಶ್ಚರ್ಯವಾಗಿ ಕೇಳಿದ್ದ. ಇವರಿಬ್ಬರೂ ದ್ವಿಲಿಂಗಿಗಳು, ಅದಕ್ಕೆ ಆ ಹುಡುಗಿ ಮನೆಯಲ್ಲಿ ವಿರೋಧವಿತ್ತು. ಬಟ್ ಹೇಗೆ ನೋಡಿದ್ರೂ ಸಾಕ್ಷಿ ಅವರು ನಿರಪರಾಧಿ ಅಂತಲೇ ತೋರಿಸುತ್ತಿವೆ ಆರ್ನಾ. ಬಟ್ ನನಗೆ ಸ್ಟ್ರಾಂಗ್ ಆಗಿ ಅನ್ನಿಸ್ತಿದೆ ಆ ಹುಡುಗಿ ಮನೆಯವರೇ ಅವನನ್ನು ಕೊಂದದ್ದು ಅಂತ. ಲ್ಯಾಪ್ಟಾಪ್ನಲ್ಲಿ ಮುಖವಿಟ್ಟೆ ಹೇಳಿದ್ದಳು. ನಿಂಗ್ಯಾಕೆ ಹಾಗನ್ನಿಸ್ತು? ಎಷ್ಟರ ಮಟ್ಟಿಗೆ ವಿಷಯ ಪತ್ತೆ ಹಚ್ಚಿದ್ದಾಳೆನ್ನುವುದು ತಿಳಿಯಬೇಕಿತ್ತು ಆತ. ಸೂರಜ್ ಮತ್ತವನ ಗೆಳೆಯ ಪರಿಣಯ್ ಇಬ್ಬರೂ ಬಾಲ್ಯ ಸ್ನೇಹಿತರು. ಕಾಲೇಜು ಸಮಯದಲ್ಲೇ ಅವರಿಗೆ ಅರಿವಾಗಿದೆ ತಾವು ದ್ವಿಲಿಂಗಿಗಳೆಂದು. ಅದರ ಬಗ್ಗೆ ಸಂಪೂರ್ಣ ತಿಳಿದುಕೊಂಡಿರುವವರು ಮನೆಯವರಿಗೆ ಗೊತ್ತಾಗದಂತೆ ಕಾಪಾಡಿಕೊಂಡಿದ್ದಾರೆ. ಅವರಿಬ್ಬರೇ ಪ್ರೀತಿಸಲು ಮುಂದುವರೆದಿದ್ದಾರೆ. ಆಗಲೇ ಅವರಿಗೆ ನೈಮಿತ ಪರಿಚಯವಾಗಿರುವುದು. ಅವಳೊಡನೆ ಇಬ್ಬರು ಪ್ರೇಮದಿಂದ ದೈಹಿಕವಾಗಿಯೂ ಸೇರಿ ಪ್ರೀತಿಸಲು ಶುರು ಮಾಡಿದ್ದಾರೆ. ಅದು ಅವರು ಕೆಲಸಕ್ಕೆ ಹೋದಾಗಲೂ ಮುಂದುವರೆದಿದೆ. ಈ ವಿಷಯ ನೈಮಿತನಿಂದಲೇ ಅವಳಪ್ಪನ ಕಿವಿಗೆ ಬಿದ್ದಿದೆ. ಅವರ ಸಹವಾಸ ಬಿಡು ಎಂದರೂ ಆಕೆ ಬಿಟ್ಟಿಲ್ಲ. ಇಷ್ಟಾದ ಮೇಲೆ ಆತ ಕೊಲೆ ಮಾಡದೇ ಇರ್ತಾನಾ? ಕೊಲೆಯಾದ ದಿನ ಬೆಳಗ್ಗೆ 9:30ಕ್ಕೆ ಹೊಸೂರತ್ರ ಅವರ ಗಾಡಿ ಪೆಟ್ರೋಲ್ ಬಂಕ್ನಲ್ಲಿ ಕಾಣಿಸ್ಕೊಂಡಿದೆ. ಅದಾದ 1 ಗಂಟೆಗೆ ಅವನ ಕೊಲೆ ಆಗಿದೆ. ರೇಸ್ ಕೋರ್ಸ್ ರೋಡ್ನ ಬಳಿ ಇರುವ ಆತನ ಮನೆಗೆ ಬರೋದಕ್ಕೆ 1 ಗಂಟೆ, ಅದು ಟ್ರಾಫಿಕ್ನಲ್ಲಿ ಸಾಧ್ಯವೇ ಇಲ್ಲ. ಆದರೆ ಅದೇ ಅವರ ಗೆಳೆಯನ ಕಾರು ವಿಕ್ಟೋರಿಯಾ ಆಸ್ಪತ್ರೆ ಮುಂದಿನ ರೋಡ್ನಿಂದ ಪಾಸಾಗಿದೆ. ಸೊ ಇಲ್ಲಿ ಗಮನಿಸಬೇಕಲ್ವಾ, ಅವರ ಗೆಳೆಯ ಸುಧಾಕರ್ ಮತ್ತವರ ಕುಟುಂಬ ಮೊನ್ನೆಯಷ್ಟೇ ಫಾರಿನ್ ಟ್ರಿಪ್ ಹೋಗಿದ್ದಾರೆ. ಅವ್ರ ಮನೆಯಲ್ಲಿ ಕಾರನ್ನು ಬಳಸಲು ಮತ್ಯಾರಿಲ್ಲ ಇವರನ್ನ ಹೊರತಾಗಿ. ಅವರಿಗೆ ಅಷ್ಟು ಆತ್ಮೀಯ ಗೆಳೆಯರೂ ಇಲ್ಲ. ಅಲ್ಲದೆ ಇವರ ಫೋನ್ ಲೊಕೇಶನ್ ಹೊಸೂರು ರೋಡ್ನಲ್ಲಿ 9:30ಗೆ ತೋರಿಸಿದ್ರು. ಮತ್ತೆ ಮಧ್ಯಾಹ್ನ ವಿಕ್ಟೋರಿಯಾ ಆಸ್ಪತ್ರೆ ಬಳಿ ತನ್ನ ಇರುವು ತೋರಿಸಿ ನಂತರ ವಾಪಸ್ ಮತ್ತೆ ಮನೆಯ ಕಡೆ ಹೋಗಿದೆ. ಅಂದರೆ ತನ್ನ ಡ್ರೈವರ್ಗೆ ಅವರ ಕಾರು ನೀಡಿ ಫ್ರೆಂಡ್ ಕಾರ್ನಿಂದ ಹೋಗಿ ಕೊಲೆ ಮಾಡಿ ಮತ್ತೆ ಕಾರನ್ನು ಅದ್ಲು ಬದಲು ಮಾಡಿಕೊಂಡಿರುವ ಚಾನ್ಸ್ ಇದೆ. ಅಥವಾ ಯಾರಾದರೂ ಸುಪಾರಿಗಳ ಕೈಲಿ ಕೊಲೆ ಮಾಡಿಸಿದ್ದಾರೆ. ಹೇಗಂದರೆ ಕೊಲೆಯಾದ ನಂತರ ಇಲ್ಲಿನ ಅವರ ಗೆಳೆಯನ ಅಕೌಂಟ್ನಿಂದಲೇ 25 ಲಕ್ಷ ಬೇರೆಯವರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿದೆ.
ಆ ಅಕೌಂಟ್ ಬಂದು ಶಿವನ್ ದೇವಾಲಯದ ಪೂಜಾರಿಗಳದ್ದು. ಅವರ ಅಕೌಂಟ್ಗೆ ಅಷ್ಟೊಂದು ಹಣ ಯಾಕೆ ಹಾಕಿದ್ರು ಅದು ಅನುಮಾನ. ವಿಚಾರಿಸಿದಾಗ ತಿಳಿದದ್ದು ಅವ್ರ ಮಗಳಿಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ, ಆಪರೇಷನ್ಗೆಂದು ಸಹಾಯ ಕೇಳಿದ್ವಿ ಅಂತ ಎಲ್ಲರ ಬಳಿ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಡಾಕ್ಯುಮೆಂಟ್ ಸಹ ಇದೆ. ಆದರೆ ನನ್ನ ಸರ್ವೆ ಪ್ರಕಾರ ನೋಡೋದಾದರೆ ಸುಧಾಕರ್ ಮತ್ತು ಪೂಜಾರಿಗಳು ಇದಕ್ಕೂ ಮೊದಲೆಂದು ಭೇಟಿ ಮಾಡಿಲ್ಲ, ಪರಿಚಯವಿಲ್ಲ. ಸೊ ಇದೊಂದು ರೀತಿಯಲ್ಲಿ ಗೋಜಲಾಗಿದೆ ಆರ್ನವ್. ತಾನು ಕಲೆ ಹಾಕಿದ ಅಷ್ಟು ಮಾಹಿತಿ ಹೇಳಿ ತಲೆ ಒತ್ತಿಕೊಂಡು ಕುಳಿತಳು. ಮತ್ತೆ ಇನ್ನೇನು? ಮುಂದೆ ನೋಡುತ್ತಲೇ ಕೇಳಿದ್ದ. ಸರ್, ಎಲ್ಲಿದ್ದೀರಾ ತಾವು? ನಾನು ಹೇಳಿದ್ದಿಷ್ಟೊತ್ತು ಪರಿಣಯ್ ಕೇಸಿನ ಬಗ್ಗೆ, ಬೋಳೆ ಶಂಕರನ ನಾಟಕದ ಬಗ್ಗೆ ಅಲ್ಲ. ಇವಾಗ ಸೂರಜ್ ಸಹ ಸತ್ತು ಹೋದ್ನಲ್ಲ, ಇನ್ನು ಆ ನೈಮಿತ ಹೇಗಿರುವಳೋ ಕಾಣೆ. ಸೊ ಕೇಸ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗ್ತಿದೆ, ಅದಕ್ಕೆ ಒಂದು ಕಪ್ ಕಾಫಿ ಕುಡಿಯೋಣ ಅಂತಂದದ್ದು. ಮಾತನಾಡುತ್ತಲೇ ಅವಳ ಮೂಗು ಕೆಂಪಾದದ್ದು ಕಂಡು ನಗು ಬಂತವನಿಗೆ. ಕೂಲ್, ನೀನು ಸಮಾಧಾನವಾಗಿರಲಿ ಅಂತಲೇ ನಿಂಗೆ ಜ್ಯೂಸ್ ಕೊಡಿಸಿದ್ದು. ಆದರೆ ನೀನು ನೋಡಿದ್ರೆ ಮಾತಿಗೊಮ್ಮೆ ಹೀಗೆ ಕೋಪ ಮಾಡ್ಕೋತೀಯ. ಹೀಗೆ ಮಾತು ಮಾತಿಗೆ ಕೋಪಗೊಂಡ್ರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ ಅದ್ವಿ. ನಿನ್ನ ಆರೋಗ್ಯ ಮುಖ್ಯ. ನಾನು ಹೇಳಿದ್ದು ಇಷ್ಟೇ. ವರದಿ ಕಲೆ ಹಾಕಿದ್ದೀಯಾ, ಮತ್ತೇನು ತಲೆ ಬಿಸಿ ಅಂತ ಕೇಳಿದ್ದು. ತಾನು ಯಾಕೆ ಹಾಗಂದೆ ಎನ್ನುವುದನ್ನು ಕಾರಣ ಸಹಿತ ವಿವರಣೆ ನೀಡಿದ್ದ. What ever Arnav ಎಂದವಳು ಸೀಟಿಗೆ ತಲೆ ಆನಿಸಿ ಕುಳಿತಳು. ಅವರಿಬ್ಬರ ಮಾತು ಮುಗಿಯಲಿಲ್ಲ. ಬದಲಾಗಿ ಸಾಮ್ರಾಟ್ ನಿವಾಸ ತಲುಪಿದ್ದರು. ನೀನು ಹೋಗಪ್ಪ, ನಾವು ನಿಲ್ಲಿಸ್ತೀವಿ ಎಂದವ ಡ್ರೈವರಣ್ಣ ಆರ್ನವ್ ಅದ್ವಿಯನ್ನ ಗೇಟಿನ ಒಳ ಬಂದ ತಕ್ಷಣ ಇಳಿಸಿ ಕಳಿಸಿದ್ರು. ಕಾಲಿಂಗ್ ಬೆಲ್ ಒತ್ತುವ ಮೊದಲೇ ಲಾಯ ಪಂಚಮಿ ಮತ್ತೆ ಹೃದಯ ಆರತಿ ತಟ್ಟೆ ಹಿಡಿದು ನಿಂತಿದ್ರು. ತಿರುಗಿ ಮತ್ತೆ ಮನೆಗೆ ಬರ್ತಿದ್ದೀರಾ, ಹಾಗಾಗಿ ದೃಷ್ಟಿ ತಾಗಿರುತ್ತೆ ಈ ಮುದ್ದು ನವಜೋಡಿಗೆ ಅಂತ ಹೇಳಿ ಮೂವರು ದೃಷ್ಟಿ ತೆಗೆದ್ರೆ ಹಿಂದೆ ಬಂದಿದ್ದ ಆರ್ಯ, ದೊಡ್ಡಮ್ಮ ನಿಮ್ಗೆ ಒಂದಿಷ್ಟು ಬುದ್ಧಿ ಇಲ್ಲ, ಅತ್ತೆನ ನಿಲ್ಲಿಸ್ಕೊಂಡು ಆರತಿ ಬೆಳಗೋದು, ಅತ್ತೆ ಕಣ್ಣೇ ಸಾಕು, ಬೇಕಾಗುವಷ್ಟು ಭಾವನ್ಗೆ ಹೊಟ್ಟೆ ನೋವು ಬರುವಂತೆ ದೃಷ್ಟಿಯಾಗುವ ಹಾಗೆ ನೋಡ್ತಾರೆ ಗೊತ್ತಾ ಎಂದವನ ಕಿವಿ ಹಿಂಡಿದ್ದರು ಪಂಚಮಿ. ಅಬ್ಬಾ, ಎಷ್ಟೋ ಮಾತಾಡ್ತೀಯಾ, ತರ್ಲೆ ನಂಬರ್ 1 ಅಂದರೆ ನೀನೇ ನೋಡು. ಅಲ್ಲೆಲ್ಲೋ ಕಲ್ಕತ್ತಾದಲ್ಲಿ ಆರಾಮಿದ್ದೆ, ನಾನೇ ಅಣ್ಣನಿಗೆ ಬಲವಂತ ಮಾಡಿ ಇಲ್ಲಿ ಕರೆಸಿದ್ದು, ತಪ್ಪಾಯಿತು ನೋಡು, ಮತ್ತೆ ನಿನ್ನ ಅಲ್ಲಿಗೆ ಕಳಿಸ್ತೀನಿ ಅಳಿಯನಿಗೆ ಕಿವಿ ಹಿಂಡಿ ದಂಡಿಸಿದ್ರು ಪಂಚಮಿ. ಅಯ್ಯೋ ಬಿಡತ್ತೆ ಕತ್ತೆ, ನಾನೇನು ನಿನ್ನ ಮಗಳನ್ನ ಹೊತ್ಕೊಂಡು ಹೋಗಿ ಮದ್ವೆನಾ ಮಾಡ್ಕೊಂಡೆ, ಹಿಂಗಾಡ್ತೀಯಲ್ಲ ಎಂದವ ಬಂದು ಆರ್ನವ್ ಹಿಂದೆ ಬಚ್ಚಿಟ್ಕೊಂಡ. ಬಾವಾ, ಈ ರಾಕ್ಷಸಿ ಅತ್ತೆಯಿಂದ ನನ್ನ ಪಾರು ಮಾಡು ಎನ್ನುವ ಅವನ ನಾಟಕ ಹಿಂದೆ ಬಂದ ಆಕಾಶ್ ಕಿವಿಗೆ ಬಿದ್ದಿತು. ಎಲ್ಲ ಇವನ ನನ್ನ ಹೆಂಡ್ತಿನೇ ರಾಕ್ಷಸಿ ಅಂತೀಯಲ್ಲ, ಮಾಡ್ತೀನಿ ಎಂದವ ಹಿಂದಿನಿಂದ ಗಟ್ಟಿಯಾಗಿ ಹಿಡಿದುಕೊಂಡ. ಅಯ್ಯೋ ಅತ್ತೆ ಕಾಪಾಡಿ, ಯಾರೋ ನನ್ನ ಕುತ್ತಿಗೆಗೆ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ರು, ಅಪ್ಪ ನಂಗೆ ಉಸಿರಾಡೋಕೆ ಆಗ್ತಿಲ್ಲ. ಕಣ್ಣು ತೇಲಿಸುವಂತೆ ನಾಟಕವಾಡಿದ ಅವನ ಪರಿಗೆ ಮನೆಯವರೆಲ್ಲ ಹೆದರಿದ್ದು ನಿಜ.
ಆಕಾಶ್, ಬಿಡಿ ಅವನನ್ನ ಪಾಪ, ಆ ಮಗುನ ಹಾಗ ಹಿಡ್ಕೊಳ್ಳೋದು ಎಂದು ಪಂಚಮಿ ಗಂಡನ ಮೇಲೆ ಜೋರು ಮಾಡಿದ್ರೆ ಮಾವನ ಹಿಡಿತ ಸಡಿಲ ಆದ ತಕ್ಷಣ ಅಲ್ಲಿಂದ ಓಡ್ಬಿಟ್ಟಿದ್ದ ಕಳ್ಳ ಆರ್ಯ. ಅವನ ವರಸೆಗೆ ಎಲ್ಲರೂ ನಗುವವರೇ, ಅವನ ಬಗ್ಗೆ ಗೊತ್ತಿದ್ದು ಮೂರ್ಖರಾದೆವಲ್ಲ ಎಂದು. ಅವನು ಹಾಗೆ ಅರ್ನ, ನೀನು ಹೋಗು, ಫ್ರೆಶ್ ಆಗಿ ಬಾ, ಕರ್ಕೊಂಡು ಹೋಗು ಅದ್ವಿ, ಹೃದಯ ಮಗಳಿಗೆ ಹೇಳಿದ್ರು. ಅರ್ನ, ಇದು ನಿನ್ನ ಮನೆ ಅಂತಲೇ ತಿಳ್ಕೊ, ಸಂಕೋಚ ಬೇಡಪ್ಪ, ಆಕಾಶ್ ಹೇಳಿದ್ರು. ಖಂಡಿತ ಅಂಕಲ್ ಎಂದವ ಅದ್ವಿ ಮುಖ ನೋಡಿದ್ದ. ರೂಮು ತೋರಿಸ್ ಬರ್ತೀನಿ ಮಾವ ಎಂದವಳು ಆರ್ನನ ಜೊತೆಗೆ ತನ್ನ ರೂಮಿಗೆ ಹೋದ್ಲು. ಇಲ್ಲ ಅದ್ವಿ, ಇನ್ಮುಂದೆ ನಿಂಗೂ ಈ ಮನೆಗೂ ಇರುವ ಸಂಬಂಧ ಮುರಿಯದೇ ಇದ್ರೂ ಪದೇ ಪದೇ ಇಲ್ಲಿಗೆ ಬಂದು ಎಲ್ರಿಗೂ ನೋವು ಮಾತ್ರ ಕೊಡಬೇಡ. ನಿನ್ನಿಂದ ಮನೆ ಮರ್ಯಾದೆ ಹಾಳಾಗಿದ್ದು ಸಾಕು. ಇನ್ಮುಂದೆ ನಿನ್ನ ಗಂಡನಿಗೆ ತಕ್ಕ ಹೆಂಡತಿಯಾಗಿ ಬಾಳು. ಊಟವೆಲ್ಲ ಮುಗಿದ ನಂತರ ಹೃದಯ ತಮ್ಮ ಅಳು ಆಚೆ ಬರದಂತೆ ಮಗಳಿಗೆ ಬೈಯುವಂತೆ ಹೇಳ್ತಿದ್ರೆ ಇಂತಹ ಕ್ರೂರ ಕೆಲಸ ವಹಿಸಿದ ಗಂಡನ ಮೇಲೆ ಅದೆಷ್ಟು ಕೋಪ ಬಂದಿತ್ತೋ ಆ ತಾಯಿ ಹೃದಯಕ್ಕೆ. ಅಮ್ಮ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ಇದು ನನ್ನ ಮನೆ, ನನ್ನನ್ನು ಇಲ್ಲಿಗೆ ಬರಬೇಡ ಅಂದರೆ ಏನರ್ಥ? ಮಂಕು ಕವಿದಂತಾಗಿತ್ತು ಅವಳಿಗೆ. ದಿಗ್ಭ್ರಮೆಗೊಂಡೆ ಅಮ್ಮನನ್ನ ಪ್ರಶ್ನೆ ಕೇಳಿದ್ದಳು. ಯಾಕೆ, ಏನು, ಎತ್ತ ಅನ್ನೋ 100 ಪ್ರಶ್ನೆ ಕೇಳಬೇಡ. ನೀನು ಮದುವೆ ಮಾಡೋವರೆಗೂ ಇದ್ದ ನಮ್ಮ ಜವಾಬ್ದಾರಿ ಇವಾಗ ಮುಗ್ದಿದೆ. ನಿಂಗೆ ಅಲ್ಪ ಸ್ವಲ್ಪ ನಮ್ಮ ಮೇಲೆ ಗೌರವ, ಅಭಿಮಾನ, ಪ್ರೀತಿ ಇದ್ದರೆ ನಮ್ಮನ್ನು ಮತ್ತೆಂದೂ ತಲೆ ತಗ್ಗಿಸದ ರೀತಿಯಲ್ಲಿ ಬಾಳು. ನಿಮ್ಮಪ್ಪನ ಗೆಳತಿ ನಿನ್ನ ಬಗ್ಗೆ ತಿಳಿದು ಅರ್ಥ ಮಾಡಿಕೊಂಡು ತಮ್ಮ ಮನೆ ಸೊಸೆ ಮಾಡ್ಕೊಂಡಿದ್ದಾರೆ ಕಂದ, ಅವ್ರಿಗೆ ಮೋಸ ಮಾಡಬೇಡ. ಆರ್ನವ್ ಒಳ್ಳೆ ಹುಡುಗ, ನಿನ್ನ ಕೋಪದಿಂದ ಹಠದಿಂದ ಅವನಿಗೆ ನೋವು ಮಾಡಿ ನಿಮ್ಮಪ್ಪನಿಗೂ ನೋವು ನೀಡಬೇಡ. ಇನ್ಮುಂದೆ ನಿನ್ನ ಜೀವನ ಬದಲಾಗಿ ಶುಭ ಸುದ್ದಿ ಬರುವವರೆಗೂ ಮತ್ತೆಂದೂ ಇಲ್ಲಿಗೆ ಬರಬೇಡ. ಇದು ನಿನ್ನ ಒಳ್ಳೆಯದಕ್ಕೆ. ಈಗ ನೀನು ನಮಗೆ ಮಾತ್ರವಲ್ಲ, ಆ ಮನೆಗೂ ಉತ್ತರ ಕೊಡಬೇಕು ಹೇಳಿದ ತಾಯಿಯ ಮಾತು ಕೆಂಡದ ಕುಲುಮೆಯೊಳಗೆ ನಿಲ್ಲಿಸಿ ಸುಡುವಂತೆ ಕೆಂಡ ಸುರಿದಂಥ ಅನುಭವವಾಗಿತ್ತು. ಕ್ಷಣವೂ ಅಮ್ಮನ ಕೋಣೆಯಲ್ಲಿಲ್ಲದೆ ಆಚೆ ಬಂದಿದ್ದಳು. ಅರ್ನವ್, ಬನ್ನಿ ಹೋಗೋಣ. ತನ್ನ ಕೆಲಸ ಮತ್ತು ವಿದ್ಯೆಗೆ ಸಂಬಂಧಪಟ್ಟ ವಸ್ತುಗಳನ್ನು ಮಾತ್ರ ಜೋಡಿಸಿಕೊಂಡವಳು ದಿಟ್ಟವಾಗಿ ಅವನನ್ನು ಕರೆದಿದ್ಲು. ಎಲ್ಲದರ ಅರಿವಿದ್ದರೂ ಅವ ಏನೂ ಅರಿಯದವ. ಎಲ್ಲಿಗೆ? ಮಲಗಿ ಕಣ್ಮುಚ್ಚಿ ನಟಿಸುತ್ತಲೇ ಕೇಳಿದ್ದ. ನಮ್ಮನೆಗೆ ಎಂದವಳೆಡೆ ತಕ್ಷಣವೇ ಕಣ್ಬಿಟ್ಟು ನೋಡಿದ್ದ. ಈ ಮಾತಿನ ಅರ್ಥದವರೆಗೂ ಅವ ಅವಳಿಂದ ಊಹಿಸಿರಲಿಲ್ಲ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.